Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡೋಕ್ಕಾದ್ರಿಂದ ಈ ವಿಡಿಯೋದಲ್ಲಿ ನಾನು ಫಸ್ಟು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಇದನ್ನ. ಅಂತಂದರೆ ಇವಾಗ ಏನಾಗೈತೆ ಅಂತಂದರೆ ಒನ್ ಬಿ ಎಚ್ ಕೆ ಮನೆಗಳು ಏನೇನು ಹಾಕಿದ್ರು ಆ ಮನೆಗಳಿಗೆ ಮತ್ತೆ ರೇಟು ಜಾಸ್ತಿ ಮಾಡಿದಾರಂತೆ. ಅದು ನನಗೆ ಗೊತ್ತಿರಲಿಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಏನು ಮಾಡಿದೆ ಅಂದರೆ ವಿಡಿಯೋ ಮಾಡಾಕ್ತೆ ಯಾವ ಯಾವ ಥರ ಅಂತಂದರೆ, ಒಬ್ಬರು ರಿಜಿಸ್ಟ್ರೇಷನ್ ಚಾರ್ಜು ಕೂಡ ಸೇರಿಸಿ ಅವರು ಹೇಳ್ತಾರ. ರಾಜೀವ್ ಗಾಂಧಿ ವಸತಿ ನಿಗಮದವರು ರಿಜಿಸ್ಟ್ರೇಷನ್ ಕೂಡ ಅದ್ರೊಳಗಡೆ ಇನ್ಕ್ಲೂಡ್ ಮಾಡಿ ಅಮೌಂಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಒಬ್ರು ಕಾಮೆಂಟ್ ಮಾಡಿದ್ರು. ಅವ್ರಿಗೆ ಆನ್ಸರ್ ಮಾಡ್ಬೇಕಾದ್ರೆ ನಾನು ಅದು ವಿಡಿಯೋ ಮಾಡಿದೆ, ಅದನ್ನ ಇನ್ಕ್ಲೂಡ್ ಮಾಡಿಲ್ಲ. ರಿಜಿಸ್ಟ್ರೇಷನ್ ಚಾರ್ಜು ನಲವತ್ತೈದರಿಂದ ಐವತ್ತು ಸಾವಿರ ಬರ್ಬೋದು, ಅದನ್ನ ನೀವು ಬೇರೆ ಎಕ್ಸ್ಟ್ರಾ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ಒಬ್ರು ಅವ್ರು ನನಗೆ ಗೊತ್ತಿರೋರನ್ನೇ, ಪರಿಚಯದವರನ್ನೇ, ನಾನು ಆ ವಿಡಿಯೋ ಮಾಡಿ ಹಾಕಿದ್ಮೇಲೆ ಅಪ್ಲೋಡ್ ಮಾಡಿದ್ಮೇಲೆ ಅವರು ನೋಡಿದ್ದಾರೆ ವಿಡಿಯೋನ, ನೋಡ್ಬಿಟ್ಟು ನನಗೆ ಕಾಲ್ ಮಾಡಿದ್ರು. ಅವ್ರೇನು ಮಾಡಿದ್ರು, ಏನು ಹೇಳಿದ್ರು ಅಂತಂದರೆ ಆಲ್ರೆಡಿ ಮತ್ತೆ ರೇಟ್ನ ಜಾಸ್ತಿ ಮಾಡಿದಾರಂತೆ ಒನ್ ಬಿ ಎಚ್ ಕೆಗೆ. ಒನ್ ಬಿ ಎಚ್ ಕೆಗೆ ಫಸ್ಟ್ ಎಷ್ಟಿತ್ತು ಈಗ ಫಿಕ್ಸ್ ಮಾಡಿದ್ರು ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕಮ್ಮಿ ಇತ್ತು ಬಿಡಿ ಇನ್ನೂ. ಈಗ ಅವ್ರು ಏನು ಫಿಕ್ಸ್ ಮಾಡಿದ್ರು ಅಂದರೆ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರು. ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿನ ಒನ್ ಬಿ ಎಚ್ ಕೆಗೆ ಫಿಕ್ಸ್ ಮಾಡಿದ್ರು. ಬಟ್ ಇವಾಗ ಅದಕ್ಕೇನೆ ಒನ್ ಬಿ ಎಚ್ ಕೆನೆ ಬಿ ಎಚ್ ಕೆಗೆನೆ ಹದಿನಾಲ್ಕು ಲಕ್ಷ ರೂಪಾಯಿವರೆಗೂ ಜಾಸ್ತಿ ಆಗಿದೆ ಅಂತೆ. ಅಂದರೆ ಎರಡು ಲಕ್ಷ ಜಾಸ್ತಿ ಆಗಿದೆ, ಹನ್ನೆರಡು ಲಕ್ಷ ಅಂದ್ಕೊಳ್ಳಿ. ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಅಂದರೆ ಒಂದು ಹನ್ನೆರಡು ಲಕ್ಷ ಅನ್ಕೊಂಡ್ರು ಎರಡು ಎರಡೂವರೆ ಲಕ್ಷ ಜಾಸ್ತಿ ಮಾಡಿದ್ದಾರೆ ಈಗ ಮತ್ತೆ. ಯಾಕೆಂದರೆ ಅವ್ರು ಮಾಡೋದು ತಪ್ಪಿಲ್ಲ ಅಂತ ಅನ್ಸುತ್ತೆ. ಇನ್ನೊಂದು ಏನಕ್ಕಪ್ಪ ಅಂದರೆ ದಿನ ದಿನಗಳು ಕಳೀತಾ ಕಳೀತಾ ಅಲ್ಲಿ ಕಟ್ತಾ ಇರೋ ಅಂದರೆ ಮನೆಗಳನ್ನ ಯಾರು ಕಟ್ತಾ ಇದೆ ಕಂಪ್ನಿ, ಅವ್ರಿಗೂ ಅವರು ಕೂಡ ರೇಟ್ ಜಾಸ್ತಿ ಮಾಡಿ ಅಂತ ಕೇಳ್ತಾರೆ. ಯಾಕೆಂದರೆ ಸಿಮೆಂಟು ಆಗ್ಬೋದು, ಮರಳಾಗ್ಬೋದು, ಮತ್ತು ಇದಾಗ್ಬೋದು, ಏನು ಕಬ್ಬಣ ಆಗ್ಬೋದು, ಮತ್ತು ಕಟ್ಟುವಂಥ ಕೂಲಿಗಳ ಕೂಲಿಗಳವರ ನೋವು ಇದು ಸಂಬಳ ಆಗ್ಬೋದು, ಅವೆಲ್ಲ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಅವ್ರನ್ನು ಕೂಡ ಕಂಪ್ನಿಯವರು ಕೂಡ ಜಾಸ್ತಿ ಮಾಡಿ ಅಂತ ಕೇಳಿರ್ತಾರೆ. ಇವರು ಜಾಸ್ತಿ ಮಾಡೇ ಇದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಮತ್ತೆ ಒನ್ ಬಿ ಎಚ್ ಕೆಗೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಜಾಸ್ತಿ ಆಗಿದೆ ಅಂತೆ. ಅಂದರೆ ಅದು ಯಾರು ಎಲ್ಲಿವರೆಗೂ ಜಾಸ್ತಿ ಆಗಿ ಯಾರವರೆಗೂ ಜಾಸ್ತಿ ಆಗಿದೆ ಅಂದರೆ ಅದೇ ಸಿದ್ದರಾಮಯ್ಯನವ್ರ ಕಡೆಯಿಂದ ಒಂದೊಂದು ಲಕ್ಷ ರೂಪಾಯಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನದ ಹಿಂದೆ ಕರೆದ್ರು. ಅವಾಗ ಅವ್ರೇನು ಮಾಡಿದ್ರು, ಸ್ವಲ್ಪ ಜನ ಈ ವಸತಿ ಸಚಿವರಾಗಿರುವಂಥ ಜಮೀರ್ ಅಹಮದ್ ಅವ್ರ ಮನೆ ಮುಂದೆ ಹೋಗಿ ಏನೋ ಇದು ಮಾಡಿ ಸ್ಟ್ರೈಕ್ ಮಾಡಿ ಏನೋ ಇದು ಮಾಡಿದ್ರು. ಆವಾಗ ಅವ್ರೇನು ಮಾಡಿದ್ರು, ಸಿ ಎಂ ಜೊತೆ ಮಾತಾಡಿ ಒಂದೊಂದು ಲಕ್ಷ ರೂಪಾಯಿನ ಕಮ್ಮಿ ಮಾಡಿಸಿದ್ರು. ಯಾರು, ಜಮೀರ್ ಅವರು. ಪ್ರತಿಯೊಂದು ಕುಟುಂಬಕ್ಕೂ ಅಂದ್ರೆ ಪ್ರತಿಯೊಂದು ಮನೆಗೂ ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕಮ್ಮಿ ಮಾಡಿದ್ರು. ಕಮ್ಮಿ ಮಾಡಿದ್ರಲ್ಲ, ಅದೆಷ್ಟು ಜನಕ್ಕೆ ಅಂತಂದ್ರೆ ಹನ್ನೊಂದು ಸಾವಿರದ ಚಿಲ್ಲರೆ, ಇನ್ನೊಂದು ಹನ್ನೊಂದು ಸಾವಿರ ಸ್ವಲ್ಪ ಚಿಲ್ಲರೆ, ಹನ್ನೊಂದು ಸಾವಿರ ಚಿಲ್ಲರೆ ಮನೆಗಳಿಗೆ ಒಂದ್ ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರು.
ಅಲ್ಲೇನು ಹೇಳಿ ಫಿಕ್ಸ್ ಮಾಡಿದ್ರು ಅದರಲ್ಲಿ ಒಂದೊಂದು ಮನೆಗೆ ಒಂದು ಲಕ್ಷ ರೂಪಾಯಿನ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ ಅಂತ ಹೇಳಿ ವಸತಿ ಸಚಿವರು ತೀರ್ಮಾನ ಮಾಡಿ ಅದನ್ನ ತೀರ್ಮಾನ ಮಾಡಿ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರು. ಅಲ್ಲಿವರೆಗೂ ಯಾರು ಅಪ್ಲಿಕೇಶನ್ ಹಾಕಿ ಯಾರು ಮನೆಗಳ ಅಲಾಟ್ಮೆಂಟ್ ಆಗಿ ಇದಾಗಿದೆ ಅವ್ರಿಗೆ ಮಾತ್ರ ಹಳೆ ರೇಟ್ ಇರ್ತದೆ. ಅಂದ್ರೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಅವ್ರಿಗೆ ಮಾತ್ರ. ಯಾರ್ಯಾರು ಅಲ್ಲಿವರೆಗೂ ಅಪ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದಿದ್ರು ಆ ಹನ್ನೊಂದು ಸಾವಿರ ಜನ ಮನೆಗಳಿಗೆ ಮಾತ್ರ, ಹನ್ನೊಂದು ಸಾವಿರ ಚಿಲ್ಲರೆ ಮನೆಗಳಿಗೆ ಮಾತ್ರ ಹಳೆ ರೇಟ್ ಇರ್ತದೆ. ಅದರಿಂದ ಆಚೆಗೆ ಯಾರು ಅಪ್ಲಿಕೇಶನ್ ಹಾಕಿದ್ರು, ಅದರಿಂದ ಆಚೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿರ್ತಾರೋ ಅಲ್ಲಿ ಗೊತ್ತಿರ್ತದೆ, ಡೇಟಾ ಅಲ್ಲಿ ಫಿಕ್ಸ್ ಆಗಿರ್ತದೆ ಸಿಸ್ಟಮಲ್ಲಿ. ಅಲ್ಲಿಂದ ಆಚೆಗೆ ಯಾರು ಅಪ್ಲಿಕೇಶನ್ ಹಾಕಿದಾರೋ ಅವ್ರಿಗೆಲ್ಲ ಇವಾಗ ಏನು ಹಳೆ ಹೊಸ ರೇಟ್ ಇದೆ, ಇವಾಗ ಏನು ಹೊಸ ರೇಟ್ ಬಂದಿದೆ ಹದಿನಾಲ್ಕು ಲಕ್ಷ ಹದಿನಾಲ್ಕು ಲಕ್ಷ ರೂಪಾಯಿವರೆಗೂ ಆ ರೇಟ್ನ ಕೊಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಇನ್ನು ಮುಂದೆ ಮುಂದೆ ಹೋಯ್ತಾ ಇನ್ನೂ ಜಾಸ್ತಿ ಆಗಿದ್ರು ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ದಿನೇ ದಿನೇ ರೇಟ್ಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಇನ್ನು ಅವ್ರು ಕೊಡುವಷ್ಟರೊಳಗೆ ಮತ್ತೆ ಇನ್ನೂ ಒಂದ್ಸರಿ ರೇಟ್ ಜಾಸ್ತಿ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಇನ್ನೂ ಎರಡು ವರ್ಷ ಆಗುತ್ತೋ ಮೂರು ವರ್ಷ ಆಗುತ್ತೋ ಅಷ್ಟರೊಳಗಡೆ ಈ ಸರ್ಕಾರ ಇರೋದು ಮುಗಿದು ಮತ್ತೆ ಇನ್ನೊಂದು ಬೇರೆ ಸರ್ಕಾರ ಯಾವ್ದು ಬರುತ್ತೋ ಗೊತ್ತಿಲ್ಲ. ಅವಾಗ ಅವ್ರೇನು ತೀರ್ಮಾನ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ಅವರು ಇಷ್ಟಕ್ಕೆ ಈ ಲೆವೆಲ್ಗೆ ಹೇಳೋದಾದ್ರೆ ಅದೇ ಹದಿನಾಲ್ಕು ಲಕ್ಷ ರೂಪಾಯಿ ಹನ್ನೆರಡು ಲಕ್ಷ ರೂಪಾಯಿ ಇದ್ದದನ್ನ ಹದಿನಾಲ್ಕು ಲಕ್ಷ ರೂಪಾಯಿವರೆಗೂ ತಗೊಂಡೋಗಿದ್ದಾರೆ. ಮತ್ತೆ ಟೂ ಬಿ ಎಚ್ ಕೆ ಮನೆಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ, ಫಸ್ಟ್ ನಾನು ಹೇಳಿದ್ದೆ ಹದಿನಾಲ್ಕು ಲಕ್ಷ ಇದೆ, ಅವರು ಡೀಟೇಲ್ ಕೊಟ್ಟಿದ್ದು ಅದೇ ಥರನೇ ಹದಿನಾಲ್ಕು ಲಕ್ಷ ರೂಪಾಯಿ ಇದೆ. ಹದಿನಾಲ್ಕು ಲಕ್ಷದಲ್ಲಿ ಸಬ್ಸಿಡಿ ಏನೂ ಇಲ್ಲ, ಡೈರೆಕ್ಟಾಗಿ ನಾವು ಹದಿನಾಲ್ಕು ಲಕ್ಷ ರೂಪಾಯಿ ಹದಿನಾಲ್ಕು ಲಕ್ಷನೂ ಕಟ್ಟಲೇಬೇಕು. ಅದರಲ್ಲಿ ಫಸ್ಟ್ ಡೆಪಾಸಿಟ್ ಆಗಿ ಮೂರು ಲಕ್ಷ ಕಟ್ಟಬೇಕು ಅಂತ ಮೊದಲಿತ್ತು ರೂಲ್ಸು. ಇವಾಗ ಏನು ಮಾಡಿದ್ದಾರೆ ಅಂದರೆ ಹದಿನಾಲ್ಕು ಲಕ್ಷ ಇರೋದು ಸ್ವಲ್ಪ ದಿನದಿಂದ ಹದಿನೆಂಟು ಲಕ್ಷ ಆಗ್ಬೋದು ಅಂತ ಹೇಳಿದ್ರು, ಹದಿನೆಂಟು ಲಕ್ಷ ಆಗ್ಬೋದು ಅಂತ ಹೇಳಿದ್ರು. ಇವಾಗ ಏನು ಮಾಡಿದ್ದಾರೆ ಅಂದರೆ, ಯಾವಾಗ ಒನ್ ಬಿ ಎಚ್ ಕೆಗೆ ಇದಾಯ್ತು, ಏನು ಒನ್ ಬಿ ಎಚ್ ಕೆಗೆ ರೇಟ್ ಜಾಸ್ತಿ ಆಯಿತು, ಟೂ ಬಿ ಎಚ್ ಕೆಗೆ ಏನು ಮಾಡಿದ್ದಾರೆ ಇವಾಗ ಅಂತ ಅಂದರೆ, ಅಂದರೆ ಟೂ ಬಿ ಎಚ್ ಕೆಗಳು ಮನೆಗಳು ಇರೋದು ಕೂಡ ಕಮ್ಮಿ, ಒಂದು ಮೂರು ಕಡೆನೋ ನಾಲ್ಕು ಕಡೆನೋ ಅಷ್ಟೇ ಕಟ್ಟಿರೋದು ಟೂ ಬಿ ಎಚ್ ಕೆಗಳನ್ನ. ಹಾಗಾಗಿ ಈಗ ಏನು ಮಾಡಿದ್ದಾರೆ ಅಂತಂದರೆ ಫಿಕ್ಸ್ ಮಾಡಿಲ್ಲ ಅವ್ರ ರೇಟ್ನ, ರೇಟ್ನೇ ಫಿಕ್ಸ್ ಮಾಡಿಲ್ಲ. ಅವ್ರೇನು ಮಾಡಿದ್ದಾರೆ, ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾರೋ ಅವರೆಲ್ಲರನ್ನೂ ಕರೆದು ಹರಾಜಿನ ಮುಖಾಂತರ, ಅಂದರೆ ನಾವು ಈ ಹರಾಜು ಮುಖಾಂತರ ಈ ಕಾಂಟ್ರಾಕ್ಟ್ಗಳು ತಗೋತಾರೆ ನೋಡಿ, ಮನೆಗಳನ್ನ ಆಗ್ಬೋದು, ಬೇರೆ ಬೇರೆ ಕೆಲಸಗಳನ್ನ ಹರಾಜಿನ ಮುಖಾಂತರ ತಗೋತಾರೆ. ಇಷ್ಟು ಲಕ್ಷಕ್ಕೆ ಅಂತ ಅಂದ್ಬಿಟ್ಟು ಹರಾಜು ಮುಖಾಂತರ ತಗೊಂಡು ಅವ್ರು ಆ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಫಸ್ಟೇ ಕಟ್ಬಿಟ್ಟು ಇದು ಮಾಡ್ತಾರಲ್ಲ, ಆ ಥರ ಟೂ ಬಿ ಎಚ್ ಕೆ ಮನೆಗಳನ್ನ, ಅಂದರೆ ಎರಡು ರೂಮಿನ ಮನೆಗಳನ್ನ ಹರಾಜಿನ ಮುಖಾಂತರ ಹರಾಜು ಹಾಕ್ತೀವಿ ಅಂತ ಹೇಳ್ತಾ ಇದಾರಂತೆ ಈಗ. ಹಾಲಿ ಫಸ್ಟು ಹದಿನಾಲ್ಕು ಲಕ್ಷ ರೂಪಾಯಿ ಅಂತಂದರು, ಆಮೇಲೆ ಹದಿನೆಂಟು ಲಕ್ಷ ಅಂತಂದರು. ಈಗ ಮೂರನೇ ಸತಿಗೆ ಹರಾಜಿನ ಮುಖಾಂತರ, ಅಂದರೆ ಯಾವುದೇ ರೀತಿಯ ರೇಟ್ನ ಫಿಕ್ಸ್ ಮಾಡಿಲ್ಲ, ಟೂ ಬಿ ಎಚ್ ಕೆಗೆ ರೇಟ್ನೇ ಫಿಕ್ಸ್ ಮಾಡಿಲ್ಲ. ಅವ್ರೇನು ಮಾಡಿದ್ದಾರೆ, ಹರಾಜಿನ ಮುಖಾಂತರ ನಾವು ಹರಾಜು ಹಾಕ್ತೀವಿ, ಅಲ್ಲಿ ಹರಾಜಲ್ಲಿ ಎಷ್ಟಕ್ಕೆ ಹೋಗುತ್ತೋ ಅಷ್ಟಕ್ಕೆ ಹೋಗ್ಬೋದು. ಅಂದರೆ ಅಲ್ಲಿ ಹದಿನೆಂಟು ಲಕ್ಷಕ್ಕಾರ ಹೋಗ್ಬೋದು, ಇಪ್ಪತ್ತು ಲಕ್ಷಕ್ಕಾರ ಹೋಗ್ಬೋದು, ಇಲ್ಲ ಇಪ್ಪತ್ತೈದು ಲಕ್ಷಕ್ಕಂಟಾರ ಹೋಗ್ಬೋದು, ಯಾರು ಬೇಕೋ ಅವ್ರು ತಗೋಬೋದು. ಒಟ್ಟಿನಲ್ಲಿ ಹರಾಜು ಕೂಗ್ತೀವಿ, ಯಾರ್ಯಾರು ಅಪ್ಲಿಕೇಶನ್ ಹಾಕಿರ್ತಾರೋ ಅವ್ರಿಗೆಲ್ಲ ಅವರೆಲ್ಲರನ್ನೂ ಕರೆಸ್ತೀವಿ. ಕರೆಸ್ಬಿಟ್ಟು ನಾವು ಇಲ್ಲಿ ಹರಾಜು ಕೂಗೋಕ್ಕೆ ಏರ್ಪಾಟು ಮಾಡ್ತೀವಿ. ಹರಾಜು ಕೂಗಿ ಹರಾಜಿನ ಮುಖಾಂತರ ಯಾರ್ಯಾರಿಗೆ ಆಗುತ್ತೋ ಮನೆಗಳು ಅವ್ರಿಗೆ ಹರಾಜಿನ ಮುಖಾಂತರ ತಗೋಬೇಕು ಅಂತ ಈ ಥರ ಹೇಳಿದ್ದಾರೆ. ಇಷ್ಟು ಈಗ ಒನ್ ಬಿ ಎಚ್ ಕೆ ಮತ್ತು ಟೂ ಬಿ ಎಚ್ ಕೆ ಬಗ್ಗೆ ಇರುವಂಥ ಮಾಹಿತಿ. ಅಂದರೆ ಹೊಸದಾಗಿ ಹಳೆ ಹಳಬ್ರಿಗೆ ಏನು ತೊಂದರೆ ಇಲ್ಲ. ಹಳಬ್ರು ಏನು ಅದೇ ಹೇಳ್ದಂಗೆ ಹನ್ನೊಂದು ಸಾವಿರದ ಚಿಲ್ಲರೆ ಹನ್ನೊಂದು ಸಾವಿರ ಚಿಲ್ಲರೆ ಮನೆಗಳಿಗೆ ಏನು ಒಂದು ಲಕ್ಷ ರೂಪಾಯಿ ಸಿದ್ದರಾಮಯ್ಯವ್ರು ಕಮ್ಮಿ ಮಾಡಿದ್ರು, ಅವ್ರಿಗೇನು ಇರಲ್ಲ. ಮಾಮೂಲಿ ಹಳೆ ರೇಟ್ ಪ್ರಕಾರನೇ ಏನು ನಡೀತಿತ್ತೋ ಅದೇ ನಡೀತು, ಅದೇ ಕಟ್ಟಿ ಅವರು ಮನೆಗಳನ್ನ ರಿಜಿಸ್ಟರ್ ಮಾಡ್ಕೋಬೋದು. ಬಟ್ ಅವ್ರು ಬಿಟ್ಟು ನೆಕ್ಸ್ಟ್ ಯಾರು ಹಾಕಿದ್ದಾರೆ, ಅವ್ರು ಏನು ತೀರ್ಮಾನ ತಗೊಂಡ್ರು ಅಲ್ಲಿಂದ ಆಚೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವ್ರಿಗೆಲ್ಲನೂ ಕೂಡ ಹೊಸ ರೇಟೇ ಅಪ್ಲೈ ಆಗುತ್ತೆ ಅಂತ ಹೇಳ್ಬೋದು. ಒನ್ ಬಿ ಎಚ್ ಕೆಗೆ. ಟೂ ಬಿ ಎಚ್ ಕೆಗೆ ಮಾಮೂಲಿ ಹರಾಜಿನ ಮುಖಾಂತರ ಕೂಗಿ ಮನೆಗಳನ್ನ ಕೊಡ್ತಾರೆ. ಇಷ್ಟು ಇವಾಗ ನಡೀತಾ ಇದೆ. ನೋಡಬೇಕು ಮುಂದೆ ಏನಾಗುತ್ತೋ ಅಂತ ಗೊತ್ತಿಲ್ಲ. ಹಾಗಾಗಿ ಕೆಲವರು ಇದು ಮಾಡ್ತಾ ಇದ್ದಾರೆ. ನೋಡೋಣ. ಇಷ್ಟೇ ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಏನು ಅಪ್ಡೇಟ್ ಬರುತ್ತೋ ಅದು ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.